So hi guys, welcome back to the agriculture vlogsಗೆ ಸುಸ್ವಾಗತ. I hope ಎಲ್ಲ ಚೆನ್ನಾಗಿದ್ರು ಅಂದ್ಕೊಂಡಿದ್ದೀನಿ. ಸೊ ಸಾಕಷ್ಟು ದಿನ ಆಯಿತು ವೀಡಿಯೋ ಮಾಡೋಕೆ ಹೋಗಲಿಲ್ಲ. ಸೊ ಕಾರಣಾಂತರದಿಂದ ಇರಲಿ. ಸೊ ಯಾರೋ ಒಬ್ಬರು ಮೊನ್ನೆ ರೀಸೆಂಟ್ ಒಂದು ವೀಡಿಯೋ ಬಿಟ್ಟಿದ್ದೆ. ಸೊ ಆ ವಿಡಿಯೋದಲ್ಲಿ ಅಡಿಕೆ ಗಿಡ ತೋರಿಸಿದ್ರು ಅಂತ ಕಮೆಂಟ್ ಹಾಕಿದ್ರು. ಅವ್ರ ಹೆಸ್ರೇನೋ ಆಯುಷ್ ಏನೋ ಐತೆ. ಸೊ ಹಂಗಾಗಿ ಸೊ ಇವತ್ತು ಅವ್ರಿಗೋಸ್ಕರ ಅಡಿಕೆ ಗಿಡ ತೋರ್ಸೋಣ ಅಂತ ಬಂದೆ. ಸೊ I think already ಅಡಿಕೆ ಗಿಡ ವೀಡಿಯೋ ಮಾಡಿ ಜಾಸ್ತಿ ದಿನ ಆಯಿತು. ಸೊ ನೋಡೋಣ ಯಾವ ಥರ ಇರುತ್ತೆ ಏನಿರುತ್ತೆ ಅಂತ. ಸೊ ಫುಲ್ ಅಡಿಕೆ ಗಿಡ ತೋರಿಸ್ತೀನಿ. ಇನ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಅಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೊಳ್ರಿ. ನನಗೆ ಗೊತ್ತು ಇನ್ನೂ ಸಬ್ಸ್ಕ್ರೈಬ್ ಆಗಿರ್ತಾರೆ, ಬಟ್ ಬೆಲ್ಲೈಕ್ ಗೊತ್ತಿರಲ್ಲ, ದಯವಿಟ್ಟು ಬೆಲ್ಲೈಕ್ ಒತ್ಕೊಳ್ರಿ. ಸೊ ಇನ್ನು ರೆಗ್ಯುಲರ್ ಲೈವ್ ಬೇರೆ ಬರ್ತಿರ್ತೀನಿ ನೋಡಿರಿ. ಚಲೋ ಸ್ಟಾರ್ಟ್ ಮಾಡೋಣ ವೀಡಿಯೋ. ನೋಡ್ರಿ ಗೈಸ್, ಈ ಥರ ಇದ್ದಾವೆ. ಸೊ ಇವು ಯಾವ ಗುಜ್ಜು ಅಂತ ಗೊತ್ತಾಗಿದೆ. ಟೊಮೊಟೊ ಗಿಡ ಹಾಕಿದ್ವಿ. ಸೊ ಟೊಮೊಟೊ ಗಿಡ ಹಾಕಿದ್ದಾಗಿಂದ ವೀಡಿಯೋ ಮಾಡಿ ಅವಾಗ ವೀಡಿಯೋ ಮಾಡಿದ್ದೆ. ಸೊ ಸೆಂಟ್ರಲ್ ಟೊಮೊಟೊ ಗಿಡ ಹಾಕಿದ್ದು. ಸೊ ನೋಡ್ರಿ, ಎಲ್ಲ ಗುಜ್ಜುಗಳಲ್ಲೇ ಇದ್ದಾವೆ. ಟೊಮೊಟೊ ಫುಲ್ ಲಾಸ್ ಆಯಿತು. ಸೊ ನೋಡ್ರಿ, ಇವಾಗ ಅಡಿಕೆ ಗಿಡ ತೋರಿಸ್ತಾ ಇದೀನಿ. ಆಲ್ರೆಡಿ ಹೆಚ್ಚು ಕಮ್ಮಿ ತೋರಿಸಿಲ್ಲ ಅಡಿಕೆ ಗಿಡ. ಸೊ ಎಲ್ಲ ಒಂಬಳೆ ಎಲ್ಲ ಹೊಡೆದಿದ್ದಾವೆ, ನೋಡಿರ್ತೀರ. ಒಂಬಳೆ ಹೊಡೆದಿರೋ ವೀಡಿಯೋ, ಪೂಜೆ ಗೀಜೆ ಎಲ್ಲ ಮಾಡಿದ ವೀಡಿಯೋ ಐತೆ. ಸೊ ಇನ್ಯಾರು ನೋಡಿಲ್ಲ, ದಯವಿಟ್ಟು ನೋಡಿರಿ. ಕಮೆಂಟ್ ಸೆಕ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಇಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹೋಗಿ ಅಡಿಕೆ ಗಿಡ ಪೂಜೆ ಮಾಡಿದ ವೀಡಿಯೋ ನೋಡಿರಿ. ಸೊ ಒಂಬಳೆ ಹೊಡೆದವೆ. ಸೊ ಹೆಚ್ಚು ಕಮ್ಮಿ ಆಲ್ರೆಡಿ ಹೊಡೆದವೆಲ್ಲ. ಸೊ ತೋರಿಸ್ತೀನಿ ಬನ್ನಿ ಗೈಸ್, ನೋಡೋಣ. ಸೊ ನೋಡ್ರಿ, ಮೊನ್ನೆ ಹೋಗಿದ್ವು, ಸ್ವಲ್ಪ ಹೋಗಿ ಹಾಕಿದ್ದೀವಿ. ಇನ್ನೊಂದು ಏನಾದ್ರೆ ಗೈಸ್, ನಮ್ಮ ತೆಂಗಿನ ಗಿಡ ಒಂಬಳೆ ಹೊಡ್ತವೆ, ತೋರಿಸ್ತೀನಿ. ಸೊ ನೋಡ್ರಿ, ಸೊ ಇಲ್ಲೆಲ್ಲ ಇಕ್ಕಿದ್ದೀವಿ, ಬಟ್ ಇವು ಯಾವ ಹೊಡೆದಿಲ್ಲ ಇನ್ನು. ಸೊ ನೋಡ್ರಿ, ಇಲ್ಲೇನಾದಾವೆ ಯಾವ ಹೊಡೆದಿಲ್ಲ, ಇದೊಂದು ಮಾತ್ರ ಹೊಡೆದೈತೆ, ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಸಖತ್ತಾಗೈತೆ, ಒಂಬಳೆ ಹೊಡೆದವೆ, ಸಿಕ್ಕಾಪಟ್ಟೆ ಹೊಡೆದವೆ. ಸೊ ಫಸ್ಟ್ ಟೈಮ್ ನಮಗೆ ಗೊತ್ತಿಲ್ಲ. ಸೊ ನೋಡ್ರಿ, ಸೊ ಕಾಣಿಸ್ತೈತೆ ಅನ್ಕೊಂಡಿದ್ದೀನಿ. ಮ್ಯಾಕ್ಸಿಮಮ್ ಒಂದು ಗಿಡದಲ್ಲಿ 5 ಹೊಡೆದೈತೆ. ನಾನು ಒಂದೇ ಹೊಡೆಯೋದು ಅನ್ಕೊಂಡಿದ್ದೆ. ಸೊ 5 ಹೊಡೆದೆ ನೋಡ್ರಿ. ನೋಡ್ರಿ, ಇಲ್ಲೆರಡು, ಸೊ ಇಲ್ಲೆರಡು, ಸೊ ಅಲ್ಲಿ ಮ್ಯಾಲೊಂದು ಐತೆ ಮೊಟ್ಟೆ, ಸೊ ಅದು ಕಾಣಲ್ಲ. ಸೊ ನೋಡ್ರಿ, ಸದ್ಯಕ್ಕೆ ಆ ಕಡೆ ಲೈನ್ ಏಕ ಇಕ್ಕಿದೀವಿ, ಕಾಣ್ತೈತಲ್ಲ, ಏಕ ಇಕ್ಕಿದೀವಿ, ಅಲ್ಲಿ ಯಾವ ಹೊಡೆದಿಲ್ಲ. ಸೊ ಇವು ಯಾವ ಹೊಡೆದಿಲ್ಲ ಸದ್ಯಕ್ಕೆ. ಸೊ ಈ ನೋಡ್ರಿ, ಹಿಂಗೆ ಇದಾವೆ ಸದ್ಯಕ್ಕೆ ಇವೆಲ್ಲ. ಇದೊಂದು ಮಾತ್ರ ಹೊಡೆದೈತೆ, ನೋಡ್ತಿರ್ಬೋದು. ಇದೊಂದು ಗಿಡ ಮಾತ್ರ ಸಖತ್ತ ಹೊಡೆದೈತೆ, 5 ಹೊಡೆದೈತೆ ನೋಡ್ರಿ, ಯಾವ ಹೊಡೆದಿಲ್ಲ. ಸೊ ನೀರುಳ್ಳಿ ಚೆಲ್ಲಿದ್ವಿ. ಸೊ ಅದೇ ಮಾಮೂಲಿ ರೆಗ್ಯುಲರ್ ಏನು ವಿಡಿಯೋ ಮಾಡೋಕೆ ಹೋಗಿಲ್ಲ. ನೋಡ್ರಿ, ಈ ಥರ ಐತೆ ಅಡಿಕೆ ತೋಟ. ಸೊ ನೋಡ್ರಿ, ಈ ಥರ ಐತೆ ಅಡಿಕೆ ಗಿಡ. ಸೊ ಒಂಬಳೆ ಎಲ್ಲ ಹೊಡೆದಾವೆ. ಸೊ ಆಲ್ರೆಡಿ ಕಾಯಿನೂ ಆಗಿದ್ದಾವೆ, ನೋಡ್ತಿರ್ಬೋದು. ಸೊ ಅವಾಗಿನ ಸ್ಟಾರ್ಟಿಂಗು ಕಮ್ಮಿ ಇದ್ವಿ, ಇವಾಗ ನೋಡ್ರಿ ಈ ಥರ ಐತೆ. ಸೊ ಅಲ್ಲ, ಸೊ ನಾನು ಆಲ್ರೆಡಿ ರೆಗ್ಯುಲರ್ ಫಾಲೋ ಮಾಡೋದು ಗೊತ್ತಾಗಿರುತ್ತೆ ಅವಾಗೆಲ್ಲ. ಸೊ ಯಾವ ಈ ಥರ ಹೊಡೆದಿರಲ್ಲ ಒಂಬಾಳೆ. ಸೊ ನೋಡ್ರಿ, ಈ ಥರ ಐತೆ.
ಎಲ್ಲ ನಮ್ಮ ಅಡಿಕೆ ಗಿಡಗಳು ಜಾಸ್ತಿ ಎಲ್ಲ ವೀಡಿಯೋದಲ್ಲಿ ನೋಡ್ರಿ, ಯಾರು ದೃಷ್ಟಿ ಆಗಬಾರ್ದು ನೋಡ್ರಿ. ಚಟ್ಟ ಅಂತೂ ನಮ್ಮ ಅಡಿಕೆ ಗಿಡಗಳು ದೃಷ್ಟಿ ಆಗ್ತವೆ. ಸೊ ನೋಡ್ರಿ, ಈ ಥರ ಇದಾವೆ. ಸೊ ಆಮೇಲೆ ಇನ್ನೊಂದೇನೆಂದರೆ, ಸೊ ಇದಕ್ಕೆ ಎಂಥದಪ್ಪ ಗೈಸ್, ಇದು ಏನೋ ಒಂಥರಪ್ಪ ಬಾಯಿಗೆ ಬರ್ತಿಲ್ಲ. ಸೊ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಹೇಳ್ತೀನಿ, ಹೆಸ್ರು ಏನೋ ಐತೆ ಬಾಯಿಗೆ ಬರ್ತಾಯಿಲ್ಲ, ಹೇಳ್ತೀನಿ. ಹೆಸ್ರೇ ಗೊತ್ತಾಗ್ಲಿಲ್ಲ ಗೈಸ್. ನೋಡ್ರಿ, ಯಾವ್ಯಾವ ಹಾಕಿದೀವಿ, ಸೊ ಹೆಸ್ರು ಗೊತ್ತಾಗ್ತಿಲ್ಲ. ಸೊ ನೋಡೋಣ, ಹೇಳ್ತೀನಿ ಮುಂದೆ. ಸೊ ಒಳ್ಳೆ ಒಂಥರ ಹಚ್ಚ ಹಸಿರು ಥರ ಗೊಬ್ಬರ ಆಗತ್ತೆ ಅಂತ ಹಾಕಿದ್ದೀವಿ. ಸೊ ಎಲ್ಲೆಲ್ಲಿ ನೀರು ಇರುತ್ತೋ ಅಲ್ಲಲ್ಲಿ ಮಾತ್ರ ಹುಟ್ಟೈತೆ. ಸೊ ಇಲ್ಲಿತ್ತಾಗೆಲ್ಲ ಹುಟ್ಟಿಲ್ಲ, ನೋಡ್ತಿರ್ಬೋದು, ಇಲ್ಲಿ ಹುಟ್ಟೈತೆ. ಸೊ ಇಲ್ಲಿ ಯಾವ ನೀರು ಬಂದಿದ್ದಾವೆ. ಸೊ ನೋಡ್ರಿ, ಇಲ್ಲೆಲ್ಲ ಹುಟ್ಟಿಲ್ಲ ನೋಡ್ರಿ, ಹಿಂಗೈತೆ ಅಡಿಕೆ ತೋಟ. ಗೈಸ್, ವಿಡಿಯೋ ಕ್ಲಾರಿಟಿ ಹೆಂಗೈತೆ ಒಂದು ಕಮೆಂಟ್ ಹಾಕಿ ನೋಡೋಣ. ಸೊ ದಯವಿಟ್ಟು ಹಂಗೆ ಯಾರೇ ಹೊಸಬ್ರು ನೋಡ್ತಾರೆ ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಹಾಕೊಳ್ರಿ. ಸೊ ನೋಡ್ರಿ, ಎಲ್ಲ ತೋರಿಸ್ತೀನಿ ಯಾವ್ಯಾವ ಥರ ಐತೆ ಅಂತ. ಸೊ ನೀರು ಬಿಟ್ಟಿದ್ವಿ, ತ್ಯಾವ ಐತೆ ಸ್ವಲ್ಪ. ಸೊ ನೋಡ್ರಿ ಗೈಸ್, ಆಮೇಲೆ ಇನ್ನೊಂದು ಏನಂದರೆ, ಫಸ್ಟ್ನೇ ಗಿಡ ಅಡಿಕೆ ಗಿಡ ಪೂಜೆ ಮಾಡಿದ್ನಲ್ಲ, ಅದು ಏನೋ ಒಂದು ಹೊಡೆದಿತ್ತು ಅಂತ ಪೂಜೆ ಮಾಡಿದ್ದೆ. ಸೊ ಅದರಲ್ಲಿ ಎಷ್ಟು ಹೊಡೆದೈತೆ ಅಂದರೆ ಮ್ಯಾಕ್ಸಿಮಮ್ಮು ಅಲ್ಲೈತೆ, ಹೋಗಿ ತೋರಿಸ್ತೀನಿ ತಡ್ರಿ ಎಷ್ಟು ಹೊಂಬಾಳೆ ಹೊಡೆದೈತೆ ಅಂತ ಹೋಗಿ ತೋರಿಸ್ತೀನಿ. ನೋಡ್ರಿ, ಇವೆಲ್ಲ 3 3 ಹೊಡೆದವೆ. ಸೊ ಫಸ್ಟ್ನೇ ಗಿಡ ಹೊಡೆದಿದ್ದು ಎಷ್ಟು ಬಿಡೈತೆ ಅಂತ ತೋರಿಸ್ತೀನಿ, ವೆಯ್ಟ್ ಮಾಡಿರಿ, ಹೋಗ್ತಾ ಇದ್ದೀನಿ. ನೋಡ್ರಿ, ಇವೆಲ್ಲ ಮಾಮೂಲಿ ಹೊಡೆದಿದ್ದಾವೆ, ಬಟ್ ಫಸ್ಟ್ನೇದು ಮಾತ್ರ ಒಳ್ಳೆ ಅದೃಷ್ಟನ ಅಂತ ಹೇಳ್ಬೋದು. ನೋಡ್ರಿ, ಸೊ ಇವೆಲ್ಲ 3 3 2 2 ಇಳ್ದೈತೆ. ಸೊ ನೋಡ್ರಿ, ಈ ಥರ ಒಂದೊಂದು ಒಣಗೋಗಿದ್ದಾವೆ. ಕಲೆ ಏನೋ ಔಷಧಿ ಹೊಡಿಬೇಕು. ಸೊ ಸದ್ಯಕ್ಕೆ ಗೈಸ್, ಇದು ಏನೋ ಆವಾಗಲೇ ಹೇಳಿನಲ್ಲ, ಹುಳ್ಳಿ ಗಿಡ ಗೈಸ್, ಹುಳ್ಳಿ ಗಿಡ ಆಯ್ತಾಯ್ತು ಹಾಕಿದ್ದೀವಿ. ಸೊ ಆವಾಗಲೇ ಬರೀ ತೋರಿಸ್ತೀನಲ್ಲ, ಐತೆ ಈ ಥರ ಐತೆ. ಇನ್ನೊಂದು ಸ್ವಲ್ಪ ಬೆಳೆದಿಲ್ಲ ಅಡಿಕೆ ಗಿಡಗಳು. ಸೊ ಇರಲಿ, ಏನೋ ಮಾಡೋಕ್ಕಲ್ಲ. ಬರೀ ಚಲೋ ನೋಡ್ರಿ. ಸೊ ನಾನು ವೀಡಿಯೋದಲ್ಲಿ ನೋಡಿರ್ತೀರ ಆಲ್ರೆಡಿ, ಫಸ್ಟ್ ಹೊಡೆದಿದೆ ಪೂಜೆ ಮಾಡಿದ್ದು ನೋಡ್ತಿರ್ಬೋದು. ನೋಡ್ರಿ, ಒಂದೇ ಒಂದು ಹೊಡೆದಿತ್ತು, ಇದಕ್ಕೆ ಪೂಜೆ ಮಾಡಿದ್ವಿ. ಈಗ ಎಷ್ಟು ಹೊಡೆದ ಗೈಸ್, ನೀವು ನೋಡ್ಬೇಕು, ಶಾಕ್ ಆಗ್ತೀರ. ಫಸ್ಟ್ನೇ ಪೂಜೆ ಮಾಡಿದ್ದು ಆ ಲೆವೆಲ್ ಹೊಡೆದೈತೆ. ಸೊ ಟೋಟಲ್ಲು ನೋಡ್ರಿ, ನಿಮಗೆ ತೋರಿಸ್ತೀನಿ ನೋಡ್ರಿ. ಟೋಟಲ್ ಎಷ್ಟದಾವ ಅಂದರೆ 8 9 ಇದಾವೆ ಗೈಸ್. ಫಸ್ಟ್ನೇದು ಹೊಡೆದಿರೋದು ನೋಡ್ರಿ, 8 9 ಎಷ್ಟು ಹಿಡ್ದಿರೋದಿದೆ. ಸಕ್ಕತ್ತಾಗಿದೆ ಗೈಸ್, ಕ್ರೇಜಿ ಅಂದ್ಕೊಳ್ಳಿ, ನೆಕ್ಸ್ಟ್ ಲೆವೆಲ್ ನೋಡ್ರಿ. ಯೋಸ್ಕೊಂಡು ಹಿಡ್ದೆ ನೋಡಿ ಗೈಸ್. ಸೊ ಇದೊಂದು ನನಗೆ ತುಂಬ ಸಂತೋಷ. ಸೊ ಯಾಕಂದರೆ ಫಸ್ಟ್ನೇದು ಪೂಜೆ ಮಾಡಿದ್ದಲ್ಲ, ಸೊ ಹಂಗಾಗಿ ಸ್ವಲ್ಪ ಸಂತೋಷ ಆಯಿತು. ನೋಡ್ರಿ, ಚೆನ್ನಾಗಿ ಹೊಡೆದೈತೆ. ಸೊ ಇಲ್ಲಿ ಬಂದರೆ ಮಾಮೂಲಿ 3 4 ಎಲ್ಲ ಹೊಡೆದಿದ್ದಾವೆ. ಸೊ ಅದು ಮಾತ್ರ ಸ್ವಲ್ಪ ಡಿಫ್ರೆಂಟು, ಚೆನ್ನಾಗಿ ಒಳ್ಳೆ ಚೆನ್ನಾಗಿ ಆಗೈತೆ. ಸೊ ನೋಡ್ರಿ, ಇಲ್ಲೆಲ್ಲ ಇನ್ನು ಹುಳ್ಳಿಕಾಳು ಏನೇನೋ ಬಳ್ಳಿ ಎಲ್ಲ ಚೆಲ್ಲಿದ್ದೀನಿ. ಸೊ ನೋಡ್ರಿ, ಚೆನ್ನಾಗೈತೆ ನೋಡ್ರಿ, ಅಲ್ಲೆಲ್ಲ ಚೆಲ್ಲೈತೆ. ಎಲ್ಲೆಲ್ಲಿ ನೀರು ಆಯ್ತಾ ಅಲ್ಲೆಲ್ಲ ಚೆನ್ನಾಗಿ ಬೆಳ್ದೈತೆ. ನೋಡ್ರಿ, ಇಲ್ಲೆಲ್ಲ ಸಖತ್ತಾಗಿ ಹುಟ್ಟೈತೆ. ಸೊ ಒಳ್ಳೆ ಒಂಥರ ಗೊಬ್ಬರನೂ ಆಗತ್ತೆ ಅಂತ ನನ್ನ ಪ್ರಕಾರ. ಸೊ ನೋಡ್ರಿ, ಚೆನ್ನಾಗೈತೆ, ಗೊಬ್ಬರನೂ ಆಗತ್ತೆ, ಸಖತ್ತಾಗೈತೆ ನೋಡ್ರಿ. ಸೊ ನೋಡ್ರಿ, ಹಿಂಗೈತೆ ಸದ್ಯಕ್ಕೆ ನಮ್ಮ ತೋಟ. ಸೊ ಸಖತ್ತ ಸಣ್ಣ ಬಿಸಿಲು ಬೇರೆ ಸಖತ್ತಾಗಿ ಬತ್ತೈತೆ, ಸಿಕ್ಕಾಪಟ್ಟೆ ಬಿಸಿಲು. ನೋಡ್ರಿ, ಅವ್ರು ಯಾರೋ ಕಮೆಂಟ್ ಹಾಕಿರು, ಹಂಗಾಗಿ ಸೊ ವೀಡಿಯೋ ಮಾಡಿದೆ. ಸೊ ಇನ್ನೇನಿದೆ ನಮ್ಮ ಅಡಿಕೆ ಗಿಡ ತೋರ್ಸೋದ. ಸೊ ಇನ್ಮೇಲೆ ಗೈಸ್ ಲೈವ್ ಬರ್ಬೇಕಂತ ಇದ್ದೀನಿ, ದಯವಿಟ್ಟು ಲೈವ್ ಬರ್ತೀನಿ ಇನ್ಮೇಲೆ. ಇದೆ ಗೈಸ್, ಹಣ್ಣಾಗೈತಾ ಗೈಸ್? ಇದು ಹಣ್ಣಾಗಿರಂಗೈತೆ ನೋಡ್ರಿ, ಸ್ವಲ್ಪ ಸ್ವಲ್ಪ ಹಣ್ಣಾಗೈತೆ. ಸೊ ನಾನು ಇವಾಗ ನೋಡಿದ್ದು, ಇಷ್ಟಿಲ್ಲೆಲ್ಲೂ ನೋಡ್ದಿಲ್ಲ, ಇಷ್ಟೊತ್ತು ನೋಡಿದೆ ಬಟ್ ಎಲ್ಲೂ ಕಾಣಲಿಲ್ಲ. ಇದು ಮಾತ್ರ ರೆಡ್ ಕಾಣ್ತು. ಸೊ ಹಣ್ಣಾಗಿರ್ಬೋದು ಅನ್ಕೊಂತೀನಿ. ಸೊ ಹಂಗೆ ಒಂದು ಕಮೆಂಟ್ ಹಾಕ್ರಿ, ಇದೇನೋ ಇನ್ನು ಹಣ್ಣು ಆಯ್ತಾ ಏನೋ ಅರ್ಧಂಬರ್ಧ ಆಯ್ತು ಅನ್ಸುತ್ತೆ. ಸೊ ನೀವು ಒಂದು ಕಮೆಂಟ್ ಹಾಕ್ರಿ, ನಿಮಗೂ ಅನುಭವ ಇರುತ್ತೆ. ಸೊ ನೋಡ್ರಿ, ಈ ಥರ ಐತಿ. ಇವಾಗ ನೋಡಿದೆ ಜಸ್ಟು, ಇನ್ನು ಇವಾಗ ನೋಡಿದೆ ಗೈಸ್. ಸೊ ನೋಡ್ರಿ, ಎಲ್ಲೂ ಆ ಥರ ಇಲ್ಲ, ಇದೊಂದು ಮಾತ್ರ ಹಣ್ಣ ಇದಂಗೆ ಕಾಣ್ತಾ ಐತೆ, ಲೈಟಾಗಿ ಆಗ್ತೈತೆ ಗೈಸ್ ನೋಡ್ರಿ. ಅದೇ ಗೈಸ್, ಅವಾಗಲೇ ಹೇಳ್ದಂಗೆ ಇನ್ಮೇಲೆ ರೆಗ್ಯುಲರಾಗಿ ಲೈವ್ ಬರ್ತೀನಿ. ದಯವಿಟ್ಟು ಲೈವಲ್ಲಿ ಬಂದು ಪ್ಲೀಸ್ ಸಪೋರ್ಟ್ ಮಾಡಿರಿ, ಆದಷ್ಟು ಲೈಕ್ ಶೇರ್ ಸಬ್ಸ್ಕ್ರೈಬ್ ಎಲ್ಲ ಮಾಡಿರಿ ಅಂತ ಹೇಳ್ತಾ, love you all, thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಸೊ ನೀವು ಕಮೆಂಟ್ ಮಾಡಿರಿ, ಸೊ ವೀಡಿಯೋ ತೋರಿಸ್ತೆ. ದಯವಿಟ್ಟು ನೀವು ಯಾವುದಾದ್ರು ಕಮೆಂಟ್ ಮಾಡಿರಿ, ಮುಂದಿನ ವೀಡಿಯೋದಲ್ಲಿ ಪಕ್ಕ ಮಾಡ್ತೀನಿ. ಸೊ ಅವ್ರ ಹೆಸರು ಏನೋ ಆಯುಷ್ ಏನೋ ಇತ್ತು, ಸೊ ಅವ್ರಿಗೋಸ್ಕರ ವೀಡಿಯೋ ಮಾಡಿದ್ದು. ದಯವಿಟ್ಟು ನೀವು ಕಮೆಂಟ್ ಹಾಕ್ರಿ, ನೆಕ್ಸ್ಟ್ ವೀಡಿಯೋ ಯಾವ್ದು ಬೇಕು ಅಂತ ನೀವು ಕಮೆಂಟ್ ಹಾಕ್ರಿ, ನಾನು ವೀಡಿಯೋ ಮಾಡಿ ತೋರಿಸ್ತೀನಿ. So love you all, thank you so much. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. Love you all, thank you so much.